Hi friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಒಂದು ಬೋಟ್ ನೆಕ್ದು ಎಂಬ್ರಾಯ್ಡ್ರಿ ಡಿಸೈನು ಮತ್ತು ಸ್ಲೀವ್ ಡಿಸೈನ್ ಎರಡೂ ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೋಡಿ ಆಲ್ರೆಡಿ ಕ್ಯಾನ್ವಾಸ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸ್ಯಾರಿ ಬಂದು ಅಂತ ನೋಡಿ, ಗ್ರೀನ್ ಕಲರಲ್ಲಿ ಸ್ಯಾರಿ ಇತ್ತು, ಓಕೆನಾ. ರಾಮ ಗ್ರೀನ್ ಕಲರ್ ಬ್ಲೌಸ್ ಬಂದಿತ್ತು, ಅಂದರೆ ಪ್ಯಾರೆಟ್ ಗ್ರೀನು, ಸ್ವಲ್ಪ ಡಾರ್ಕ್ ಪಾಚಿ ಕಲರ್ ಬರುತ್ತಲ್ಲ ಆ ರೀತಿ ಗ್ರೀನು. ನೋಡಿ, ನಾನಿಲ್ಲಿ ಅಂದರೆ ಯೆಲ್ಲೋ ಕಲರ್ ಸಿಲ್ಕ್ ಥ್ರೆಡ್ಡಲ್ಲಿ ನಾನು 6 ಪೆಟಲ್ ಬರೋ ರೀತಿ ನೋಡಿ ಈ ರೀತಿಯಾಗಿ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸಾರಿ, ಫ್ಲವರ್ಸ್ನ ಹಾಕ್ಕೊಳ್ತಾ ಇದ್ದೀನಿ 6 ಪೆಟಲ್ ಬರೋ ರೀತಿ. ಒಂದು ಫ್ಲವರ್ಗೂ ಮತ್ತು ಮತ್ತೊಂದು ಫ್ಲವರ್ಗೂ 2-2 ಇಂಚು ಗ್ಯಾಪ್ನ ಕೊಟ್ಟಿದ್ದೀನಿ, ಓಕೆನಾ. ಇಲ್ಲಿ ಈ ಡಿಸೈನ್ ಪ್ರೈಸ್ ಬಂದು ನಿಮಗೆ 550 ಆಗುತ್ತೆ. ಸ್ಲೀವ್ಗೂ ಅಷ್ಟೇ ಇದೇ ರೀತಿಯಾಗಿಯೇ ಡಿಸೈನ್ ಇರುತ್ತೆ. ಆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಸ್ಲೀವ್ಗೆ ಯಾವ ರೀತಿಯಾಗಿ ಡಿಸೈನ್ ಮಾಡಿದೆ ಅಂತ ಹೇಳಿ. ಈ ವಿಡಿಯೋದಲ್ಲಿ ಎರಡೂ ಕೂಡ ಯಾವಾಗಲೂ ಸಪ್ರೇಟ್ ಸಪ್ರೇಟ್ ವೀಡಿಯೋಗಳನ್ನ ಮಾಡ್ತಿದ್ದೆ, ಬಟ್ ಇದರಲ್ಲಿ ಎರಡು ಅಂದರೆ ಸ್ಲೀವ್ ಡಿಸೈನು, ಬ್ಯಾಕ್ ಡಿಸೈನ್ ಎರಡೂ ಒಂದೇ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಯಾಕಂದರೆ ಹಬ್ಬದ ಕೆಲಸ ಅಲ್ವಾ, ಮತ್ತು ಬಟ್ಟೆಗಳು ಕೊಡೋದಿತ್ತು. ಹಾಗಾಗಿ ಅರ್ಜೆಂಟ್ಗೆ ಒಬ್ಬಳೇ ಇರೋದ್ರಿಂದ ಮನೆ ಕೆಲಸ ಮತ್ತು ಶಾಪ್ ಕೆಲಸ, ಎಂಬ್ರಾಯ್ಡ್ರಿ ಎಲ್ಲನೂ ಒಬ್ಬಳೇ ನೋಡ್ಕೊಳ್ಳೋದ್ರಿಂದ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಯಿತು. ಈಗಾಗಲೇ ಒಂದು 7 ಡೇಸ್ ಆಗ್ತಾ ಬಂತು, ಯಾವುದೇ ರೀತಿ ವೀಡಿಯೋಸ್ನ ಹಾಕೋದಕ್ಕಾಗಲಿಲ್ಲ. ಬಟ್ ಮಧ್ಯ ಮಧ್ಯ ಒಂದೊಂದು ಲೈವ್ನ ಮಾಡಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ಇವತ್ತು ಭಾನುವಾರ, ಏನೇ ಆದರೂ ಪರವಾಗಿಲ್ಲ, ಇವತ್ತು ಎಡಿಟ್ ಮಾಡಿ ಹಾಕ್ಬಿಡೋಣ ಅಂತ ಹೇಳಿ ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೆ. ಏನಾಗಿದೆ ಅಂದರೆ ಸ್ಟೋರೇಜು ಫುಲ್ ಆಗಿಬಿಟ್ಟಿದೆ. ಬಟ್ ಇವತ್ತು ಭಾನುವಾರ, ಇವತ್ತು ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಿಬಿಡೋಣ. ಮತ್ತು ಇವತ್ತು ವರ್ಕ್ ಮಾಡಬೇಕು, ಒಂದು ಅರ್ಜೆಂಟ್ ಸಂಜೆ ಬ್ಲೌಸ್ ಕೊಡೋದಿದೆ, ವರ್ಕ್ ಬ್ಲೌಸು. ಹಾಗಾಗಿ ಅದನ್ನು ವರ್ಕ್ ಮಾಡಬೇಕಲ್ವ, ಅದಕ್ಕೋಸ್ಕರ ಇವತ್ತೇ ಎಡಿಟ್ ಮಾಡಿ ಇದನ್ನು ಡಿಲೀಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಹಾಗೆ ತುಂಬ ಜನ ಮಷಿನ್ ಬಗ್ಗೆ ಮತ್ತು ವರ್ಕ್ ಬಗ್ಗೆ ತುಂಬಾ ಡೌಟ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಸದ್ಯದಲ್ಲೇ Q&A video ಮಾಡಬೇಕು ಅಂತ ಇದ್ದೀನಿ, ನೋಡೋಣ, ಆದಷ್ಟು ಬೇಗನೆ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರೋರಿಗೆ thank you, thank you so much ಆಯಿತಾ. ನೋಡಿ ಈ ರೀತಿ ಇದು ಕಂಪ್ಯೂಟ್ರೈಸ್ ಮಷಿನ್ ವರ್ಕು ಆಯಿತಾ. ನಾನು ಯಾವುದೇ ರೀತಿ ಟ್ರೇಸಿಂಗ್ ಇಲ್ಲದೆ ನೋಡಿ ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಇದಕ್ಕೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಟ್ರೇಸ್ ಅಂತ ಏನೂ ಮಾಡ್ಕೊಂಡಿಲ್ಲ. ನೋಡಿ, ಒಂದು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಮತ್ತು 2-2 ಇಂಚ್ ಲೆಂತಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಇದು 500 550 ರೇಂಜಲ್ಲಿ ಮಾಡುವಂಥದ್ದು ಡಿಸೈನು. ಯಾವುದೇ ರೀತಿ ಟ್ರೇಸಿಂಗ್ ಇಲ್ಲದೆ ಮಾಡುವಂಥದ್ದು. ಆರಾಮಾಗಿ ನೀವು 550 600ವರೆಗೂ ಬೇಕಿದ್ದರೆ ಚಾರ್ಜ್ ಮಾಡ್ಬೋದು. ಇದು ಕಂಪ್ಯೂಟ್ರೈಸ್ ಮಷೀನ್, ಓಕೆನಾ? ನಾನು ಕಂಪ್ಯೂಟ್ರೈಸ್ ಮಷೀನು ವರ್ಕ್ ನೋಡಿದ್ದು, ಬಟ್ ಹಾಗೇ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿ ಬಂದಿದೆ ವರ್ಕು. ಯಾವುದೇ ರೀತಿ ಟ್ರೇಸಿಂಗ್ ಇಲ್ಲದೆ ಸೂಪರಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ಫ್ಲವರ್ಸ್ನ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಈ ಬ್ಲೌಸು ಇದು ಮತ್ತು ಇನ್ನೊಂದು ಫ್ಯಾನ್ಸಿ ಸ್ಯಾರಿದೊಂದು ಕೊಟ್ಟಿದ್ದರು ಕಸ್ಟಮರು, ಎರಡು ಸ್ಯಾರಿ ಕೊಟ್ಟಿದ್ದರು. ಅವರು ತುಂಬಾ ಅರ್ಜೆಂಟ್ ಮಾಡಿದ್ರು, ಇವತ್ತು ಬೇಕು, ಶನಿವಾರನೇ ಬೇಕು ಅಂತ ಹೇಳಿ. ಅಂದರೆ ಒನ್ ವೀಕು ಇಲ್ಲ, ಒಂದು 5 ಡೇಸ್ 6 ಡೇಸ್ ಇತ್ತು ಅಷ್ಟೇ ಅವ್ರು ತಂದು ಕೊಟ್ಟಾಗ. ಸರಿ ಆಯಿತು ಮಾಡಿಕೊಡ್ತೀನಿ ಅಂತ ಅಂದೆ. ಬಟ್ ಮಾಡಿಕೊಟ್ಮೇಲೆ ಬಂದು ತೊಗೊಂಡೇ ಹೋಗಲಿಲ್ಲ. ಹಬ್ಬಕ್ಕೂ ಅಷ್ಟೇ, ಹಬ್ಬದಲ್ಲಿ ಬರ್ತೀನಿ ಅಂತಂದರು, ಇಲ್ಲ ಅರ್ಜೆಂಟ್ ಊರಿಗೆ ಬಂದುಬಿಟ್ವಿ, ಹಬ್ಬಕ್ಕೆ ಬಂದು ತೊಗೊಳ್ತೀವಿ ಅಂತಂದರು. ಹಬ್ಬಕ್ಕೂ ಕೂಡ ಬರಲಿಲ್ಲ. ಈ ರೀತಿ ಆಗುತ್ತೆ. ಬಟ್ ಅದೇ ಅವ್ರು ಹೇಳಿರೋ ಟೈಮಿಗೆ ನಾವೇನಾದರೂ ಸ್ಟಿಚ್ ಮಾಡಿಲ್ಲ ಅಂತಂದರೆ ಎಷ್ಟು ಮಾತಾಡ್ತಾರೆ ಅಂತಂದರೆ ಹಾಗೆ ಆಯಿತು. ಮೊನ್ನೆ ಹಬ್ಬದಲ್ಲೂ ಕೂಡ ನಾನು ಹಬ್ಬಕ್ಕೆ ಒಂದು ಸಪ್ರೇಟ್ ಬ್ಲೌಸ್ ಪೀಸ್ ಅಷ್ಟೇ, ಸ್ಯಾರಿ ಏನು ಕೊಟ್ಟಿರಲಿಲ್ಲ, ಒಂದೇ ಒಂದು ಸ್ಯಾರಿ ಕೊಟ್ಟಿದ್ದರು. ಬಟ್ ಎರಡು ಸಪ್ರೇಟ್ ಬ್ಲೌಸ್ ಪೀಸ್ಗಳನ್ನ ಕೊಟ್ಟಿದ್ದರು. ಅದು ಏನು ಅಷ್ಟೊಂದು ಹಬ್ಬಕ್ಕೆಲ್ಲ ಹಾಕೊಳ್ಳುವಂಥ ಸ್ಯಾರಿನೂ ಅಲ್ಲ ಅದು, ಓಕೆನಾ? ಅದನ್ನು ಕೊಟ್ಟಿದ್ದರು. ನಾನೇನು ಮಾಡಿದೆ ಅಂದರೆ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಇರೋದು ಮತ್ತು ಯಾವುದೇ ಅದು ಅರ್ಜೆಂಟ್ ಇತ್ತು ನೋಡಿ ಹಬ್ಬಕ್ಕೆ ಹಾಕೊಳ್ಳುವಂಥದ್ದು, ಅದನ್ನೆಲ್ಲನೂ ಆಲ್ಮೋಸ್ಟ್ ಮುಗಿಸ್ಕೊಂಡೆ. ಆಮೇಲೆ ಒಬ್ಬೊಬ್ಬರು ಒಂದು 4-5 ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅವ್ರಿಗೂ ಅಷ್ಟೇ ಪ್ಲೇನ್ ಬ್ಲೌಸ್ಗಳೇನು ಕೊಟ್ಟಿದ್ರು ಅದನ್ನೆಲ್ಲನೂ ಬ್ಯಾಲೆನ್ಸ್ ಇಟ್ಕೊಂಡು ಸ್ಯಾರಿ ಬ್ಲೌಸ್ಗಳೇನಿದೆ ಅದನ್ನೆಲ್ಲನೂ ಕೂಡ ಮುಗಿಸ್ಕೊಟ್ಟೆ. ಬಟ್ ಅದೇ ಹೇಳಿದೆ ಅಲ್ಲ, ಒಬ್ಬರು ಒಂದು ಸ್ಯಾರಿ ಮತ್ತು ಎರಡು ಮಾಮೂಲಿ ಸಿಂಪಲ್ ಸ್ಯಾರಿ ಬ್ಲೌಸೇನೆ ಬ್ಲೌಸ್ ಪೀಸ್ಗಳು ಕೊಟ್ಟಿದ್ದರು ಸ್ಟಿಚ್ ಮಾಡಿ ಅಂತ, ಹಬ್ಬಕ್ಕೆ ಕೊಡಿ ಅಂತ ಹೇಳಿದರು. ಬಟ್ ನಾನೇನು ಅಂದ್ಕೊಂಡೆ, ಇದೇನು ಹಬ್ಬಕ್ಕೆ ಹಾಕೊಳ್ಳುವಂಥ ಬ್ಲೌಸ್ ಏನಲ್ಲ ಅಲ್ಲ ಬಿಡು ಅಂತ ಹೇಳಿ ಸುಮ್ಮನೆ ಆದೆ. ಬಟ್ ಅದಾದಮೇಲೆ ಅವರು ಬಂದು ಎಷ್ಟು ಮಾತಾಡಿದ್ರು ಅಂತಂದರೆ, ಹೇಳಿ ಟೈಮ್ ಅವ್ರು ಕೊಟ್ಟಿರೋದೂ ಒಂದು 3-4 ಡೇಸ್ ಇತ್ತಷ್ಟೇ ಅವರು ಬ್ಲೌಸ್ ಕೊಟ್ಟಾಗ. ಅವ್ರು ಕೊಟ್ಟಿರೋದೇ ಲೇಟು ಫಸ್ಟ್ ಆಫ್ ಆಲ್. ಅದರಲ್ಲೂ ಕೂಡ ನೀವು ಹಬ್ಬಕ್ಕೆ ಕೊಡ್ತೀವಿ ಅಂತಂದರೆ ಕೊಟ್ಟಿಲ್ಲ, ಏನಕ್ಕೆ, ಇಲ್ಲ ಆಗಲ್ಲ ಅಂತ ಹೇಳಬೇಕಿತ್ತು ಅಂತ ಎಲ್ಲ ತುಂಬ ಮಾತಾಡಿದ್ರು. ಬಟ್ ನಾನೇನಂತಂದೆ, ಓಕೆ ಬಿಡಿ, ಅಂದರೆ ಅದನ್ನ ತೊಗೊಳ್ಬಾರ್ದಾಗಿತ್ತು, ಒಂದು 10 ಡೇಸ್ ಮುಂಚೆ ತೊಗೊಳ್ಬೇಕಿತ್ತು. ನಾನು ಏನು 3-4 ಡೇಸಲ್ಲಿ ತೊಗೊಂಡು ತಪ್ಪು ಮಾಡಿದೆ, ಹೋಗಲಿ ಬಿಡಿ ಮಾಡ್ಕೊಡ್ತೀನಿ ವೀಕಲ್ಲಿ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ಅವರು ಹಬ್ಬದ ದಿನವೂ ಅಷ್ಟೇ, ಹಬ್ಬದ ಹಿಂದಿನ ದಿನ ಬಂದರು. ಮನೆ ಕೆಲಸ, ತಿಂಡಿ ಮಾಡೋದು ಅದು ಇತ್ತು. ನಮ್ಮ ಅಮ್ಮ ಬಂದಿದ್ರಲ್ವ, ತಿಂಡಿ ಮಾಡ್ತಾಯಿದ್ರು, ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಹಬ್ಬದ ದಿನ ಬಂದು ಸ್ಯಾರಿ ಕೊಡಿ ಅಂತ ಅಂದರು ಅವರು, ಅಂದರೆ ಅವ್ರ ಮನೆ ಹುಡುಗಿನ ಕಳಿಸಿದ್ರು. ನಾನೇನಂದೆ, ಶಾಪಲ್ಲಿದೆ ಅಪ್ಪ, ನಾನು ನಾಳೆ ಸಂಜೆ ಹೋಗ್ತೀನಿ ಶಾಪ್ಗೆ, ತೊಗೊಬಂದು ಕೊಡ್ತೀನಿ ನಾಳೆ ಅಂತ ಅಂದಿದ್ದೆ. ಸರಿ ಆಯಿತು ಅಂತ ಹೇಳಿ ಅವತ್ತೆಲ್ಲ ಫುಲ್ ಮನೆ ಕೆಲಸನೇ ಆಯಿತು, ಹೋಗೋದಕ್ಕಾಗಲಿಲ್ಲ. ಬಟ್ ನಾಳೆ ತಂದ್ಕೊಡೋಣ ಅಂತ ಹೇಳಿ ಸುಮ್ಮನಾದೆ. ಸರಿ, ಮತ್ತೆ ಮಾರನೇ ದಿನಕ್ಕೆ ಬಂದರು. ಮಾರನೇ ದಿನಕ್ಕೆ ಬಂದು ಪೂಜೆ ಮಾಡ್ತಾಯಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ದಿನ, ಆಂಟಿ ಸ್ಯಾರಿ ಬೇಕು ಅಂತಂದರು. ಸರಿ ಆಯಿತು ಬಪ್ಪ ಕೊಡ್ತೀನಿ ಅಂತ ಅಂದ್ಬಿಟ್ಟು ಶಾಪ್ ಹತ್ರ ಹೋಗ್ತಾಯಿದ್ದೀನಿ. ಅವರು ಆ ಹುಡುಗಿ ನನ್ನ ಹಿಂದೆ ಬರ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವರು ಆ ಹುಡುಗಿ ನನ್ನ ಹಿಂದೆ ಬಂದಿಲ್ಲ, ಹೊರಟೋಗಿದೆ ವಾಪಸ್ಸು. ಆಮೇಲೆ ಮತ್ತೆ ಮಾರನೇ ದಿನ ಬಂದರು. ಅಂಗಡಿ ಹತ್ರ ಬಂದು ನಮ್ಮ ಹುಡುಗಿ ಕಳಿಸಿದೆ ಸ್ಯಾರಿ ಕೊಟ್ಟಿಲ್ಲ ಅಂತಂದರು. ಆಂಟಿ ನಾನು ಅಂಗಡಿ ಹತ್ರ ಬರ್ತಾಯಿದ್ದೀನಿ, ಅಂಗಡಿ ಹತ್ರ ಹೋಗ್ತಾಯಿದ್ದೆ ಆಂಟಿ, ನಿಮ್ಮ ಹುಡುಗಿ ಹಿಂದೆ ಬರ್ತಾಯಿದೆ ಅಂದ್ಕೊಂಡೆ, ಅವರು ವಾಪಸ್ ಹೊರ್ಟೋಗಿದ್ದಾರೆ ಆಂಟಿ ಅಂತಂದೆ. ಅವ್ರೇನಂತ ಅನ್ಬೇಕು, ನೀವು ಮನೆಗೆ ತಂದು ಕೊಡ್ತೀರಾ ಅಂತ ಅಂದ್ಬಿಟ್ಟು ಬಂದುಬಿಟ್ಟಿದ್ದಾಳೆ ಅಂತಂದರು. ಅದು ಫಸ್ಟ್ ಆಫ್ ಆಲ್ ಏನಾಗಿತ್ತು ಅಂತಂದರೆ, ಮುಂಚೆ ಒಂದು 2 ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಪಾಪ ತುಂಬ ವಯಸ್ಸಾಗಿರೋರು, ತುಂಬ ದಪ್ಪ ಇದ್ದಾರೆ, ಓಡಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಸ್ಟಿಚ್ ಮಾಡಿ ಮನೆ ಹತ್ರನೇ ತೊಗೊಂಡೋಗಿ ಕೊಟ್ಟಿದ್ದೆ. ಮನೆ ಹತ್ರದಲ್ಲೇ ಇರೋದ್ರಿಂದ ಮನೆ ಹತ್ರ ತೊಗೊಂಡೋಗಿ ಕೊಟ್ಟಿದ್ದೆ. ಅವರು ಅದನ್ನೇ ಇಟ್ಕೊಂಡಿದ್ದಾರೆ. ಇವಾಗ್ಲೂ ನಾನೇ ಅವ್ರ ಮನೆ ಹತ್ರ ತೊಗೊಂಡೋಗಿ ಕೊಡಬೇಕು ಅನ್ನೋದೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ನೊಂದೇನೋ ಹಬ್ಬಗಳೇನು ಇದ್ದಿಲ್ಲ ಅಂತಂದರೆ ಪಾಪ ನಾನೇ ಕೊಟ್ಬಿಡ್ತಿದ್ನೇನೋ, ವಯಸ್ಸಾದವರು ಪಾಪ ಅಂಗಡಿ ಹತ್ರ ಎಲ್ಲ ಮತ್ತೆ ಬರೋದು ಬೇಡ ಅಂತ ಹೇಳಿ ಮನೆ ಹತ್ರ ತೊಗೊಂಡೋಗಿ ಕೊಡ್ತಿದ್ನೇನೋ. ಬಟ್ ಇವಾಗ ಹಬ್ಬ ಇರೋದ್ರಿಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಲ್ವ, ಹಾಗಾಗಿ ಕೊಡೋದಕ್ಕಾಗಿಲ್ಲ. ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಕೂಲಿ ಗೀಲಿ ಕೆಲಸ ಮಾಡಿಕೊಂಡು ಮಾಡೋರಾದರೆ ಆ ಬ್ಲೌಸು ಹಬ್ಬಕ್ಕೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅನ್ನೋದು ಗೊತ್ತು. ನಾನು ಎಷ್ಟೇ ಕಷ್ಟ ಆದ್ರೂ ಮಾಡಿಕೊಡ್ತಿದ್ನೇನೋ. ಬಟ್ ಇವರು ತುಂಬಾ ಅನುಕೂಲವಾಗಿರೋರು. ಅದು ಸ್ಯಾರಿಗೆ ಅಂದರೆ ಹಬ್ಬದ ಹಾಕ್ಕೊಳ್ಳುವಂಥ ಸ್ಯಾರಿನೂ ಅಲ್ಲ ಅಂತ ಹೇಳಿ ನಾನು ಅವ್ರನ್ನ ಹಬ್ಬ ಆದಮೇಲೆ ಸ್ಟಿಚ್ ಮಾಡಿಕೊಟ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ದಷ್ಟೇ. ಬಟ್ ಈ ರೀತಿ ಅಂದರೆ ಎಲ್ಲ ಅನುಕೂಲವಾಗಿರೋರೇ ಈ ರೀತಿ ಮಾತಾಡಿದ್ರು ಅಂತ ಹೇಳಿ ಅಂದರೆ ಬೇಜಾರಾಯಿತು. ಹಬ್ಬಕ್ಕೆ ಬೇಕೇ ಬೇಕು ಅದನ್ನೇ ಹಾಕ್ಕೊಳ್ತಿದ್ದೆ ಅಂತ ಅಂದ್ರಲ್ಲ, ಅದು ಬಿಟ್ಟರೆ ಬೇರೆ ಸ್ಯಾರಿಗಳಿಲ್ವಾ ಇವ್ರ ಹತ್ರ? ಏನೋ ಪಾಪ ಕೂಲಿ ಕೆಲಸ ಮಾಡ್ಕೊಂಡು ಮಾಡೋರಾದರೆ ಇಲ್ಲ, ಅದೇನೇ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅವ್ರಿಗೆ ಅಂತ ಅನ್ಬೋದು. ಬಟ್ ಇರೋರು ಈ ರೀತಿ ಎಲ್ಲ ಮಾತಾಡ್ತಾರಲ್ಲ ಅಂತ ಅನ್ನಿಸ್ತು. ಬಟ್ ಅಂದರೆ ಒಬ್ಬೊಬ್ಬರು ಏನು ಅವರ ಮೈಂಡ್ಸೆಟ್ ಏನಿರುತ್ತೆ ಅಂತ ತಿಳ್ಕೊಂಡಂಗಾಯ್ತು ಅಷ್ಟೇ. ಬಟ್ ಅದೆಲ್ಲ ಏನೋ ಒಂದು 3 ಬ್ಲೌಸ್ ಒಂದು ದಿನದಲ್ಲೆಲ್ಲ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ, ಅದೇನೇ ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಸೋಮವಾರ ಒಂದು ದಿನದಲ್ಲೆಲ್ಲನೂ ಸ್ಟಿಚ್ ಮಾಡಿ ಕೊಟ್ಬಿಡಬೇಕು. ಅವ್ರ ಹತ್ರ ಇನ್ನೊಂದು ಸಲ ಏನು ಅರ್ಜೆಂಟ್ಗೆ ಅಂತೇಳಿ ಯಾವುದೇ ರೀತಿ ಬಟ್ಟೆನ ತೊಗೊಳ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ.
ಏನೂ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಈ ರೀತಿ ಕಿರಿಕ್ ಕಸ್ಟಮರ್ಗಳು ಸಿಗ್ತಾ ಇರ್ತಾರೆ. ಆ ರೀತಿ ಕಿರಿಕ್ ಕಸ್ಟಮರ್ಗಳನ್ನ ಒಂದೊಂದು ಸಲ ಅನುಭವ ಆಗಿರುತ್ತಲ್ವ, ನೆಕ್ಸ್ಟ್ ಟೈಮ್ ಬಂದಾಗ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಟೈಲರ್ಸ್ಗಳಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ನೋಡಿ, ನಾನಿಲ್ಲಿ ಸ್ಲೀವ್ಗೆ ಈ ರೀತಿ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ನೆಕ್ ಡಿಸೈನ್ ನಾನು ಏನೂ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗಲಿಲ್ಲ. ನೋಡಿ, ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಕಂಪ್ಯೂಟ್ರೈಸ್ ಮಷಿನಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿ ಬಂದಿದೆ ಡಿಸೈನು. ಅದಕ್ಕೇ ಸಿಮಿಲರ್ ಆಗಿರಲಿ ಅಂತ ಹೇಳಿ ಸೇಮ್ ಅದೇ ರೀತಿಯಾಗೇ ನಾನು ಸ್ಲೀವ್ ಡಿಸೈನ್ನ ಮಾಡ್ಕೊಳ್ತಿದ್ದೀನಿ.
ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ಎಂಬ್ರಾಯ್ಡ್ರಿ ಕ್ಲಾಸಸ್ಗೆ ಬರ್ತಿರೋದು 15 ದಿನ ಆಯಿತು. ಬಟ್ ಇವಾಗ ಹಬ್ಬ ಅಂತ ಹೇಳಿ ಒಂದು 3 ದಿನದಿಂದ ಬಂದಿಲ್ಲ ಅಷ್ಟೇ. ಅವರು ಅಂದರೆ ಈಗ ಒಂದು ತಕ್ಕ ಮಟ್ಟಿಗೆ ಅವ್ರಿಗೆ ಏನೋ ಎಂಬ್ರಾಯ್ಡ್ರಿ ಮಾಡೋದೆಲ್ಲ ಬೇಸಿಕ್ ಸ್ಟಿಚ್ಗಳನ್ನೆಲ್ಲ ಕಲ್ತ್ಕೊಂಡಿದ್ದಾರೆ. ಮೊನ್ನೆ ಕೂಡ ಒಂದು ನೆಕ್ ಡಿಸೈನು ಸಹ ಮಾಡಿದ್ರು, ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದನ್ನು ಕಲ್ತ್ಕೊಂಡಿದ್ದಾರೆ. ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸದ್ಯದಲ್ಲೇ. ಅಂದರೆ ಈ 1ನೇ ತಾರೀಕು ಬಂದರೆ ಅವ್ರಿಗೆ 1 ಮಂತ್ ಕಂಪ್ಲೀಟ್ ಆಗುತ್ತೆ. ಮತ್ತು 1ನೇ ತಾರೀಕಿಂದ ಮತ್ತೆ ಬೇರೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಮನೇಲಿ ಮಷಿನ್ ತೊಗೊಂಡಿರೋದ್ರಿಂದ ಅವರು ಮನೇಲಿ ಇನ್ನೂ ಪ್ರಾಕ್ಟೀಸ್ ಮಾಡಿಕೊಂಡು ಕಲ್ತ್ಕೊಳ್ತಾರೆ. ಬಟ್ ಇವಾಗ ಇನ್ನೂ 1ನೇ ತಾರೀಕು ಬರ್ತೀನಿ ಅಂತ ಅಂದಿರೋರ್ದು ಅವರು ಚೆನ್ನೈವರೆಗೆ ಹೋಗಿದ್ದಾರೆ ಮಷಿನ್ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಹೇಳಿ. ಅಲ್ಲಿವರೆಗೆ ಹೋಗಿ ಮತ್ತೆ ಒಂದು 2-3 ಡೇಸ್ಗೆ ಆಗೋದಿಲ್ಲ ಅಂತ ಹೇಳಿ ವಾಪಸ್ ಬಂದಿದ್ದಾರೆ ಬೆಂಗಳೂರಿಗೆ. ಅವರು ಇಲ್ಲಿ ಇಂದಿರಾನಗರ ಅವರಂತೆ. ಅವರು ಬರ್ತೀನಿ, ನನಗೂ ಕ್ಲಾಸಸ್ ತೊಗೊಳ್ಳಿ, ನಿಮಗೆ ಯಾವ ಟೈಮ್ಗಾಗುತ್ತೋ ಅದೇ ಟೈಮ್ಗೆ ನಾನು ಬರ್ತೀನಿ, ಬೇಕಿದ್ದರೆ 6 ಗಂಟೆಗೆ ಬಾ ಅಂತಂದ್ರೂ, ಬೆಳಗ್ಗೆ 6 ಗಂಟೆಗೆ ಬಾ ಅಂತಂದ್ರೂ ಬರ್ತೀನಿ, ನನಗೆ ಅಷ್ಟು ಇಂಟ್ರೆಸ್ಟ್ ಇದೆ, ಪ್ಲೀಸ್ ತೊಗೊಳ್ಳಿ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಂಡು ನಾನು ತೊಗೊಳ್ತೀನಿ ಅಂತ ಅಂದಮೇಲೆ ಚೆನ್ನೈಯಿಂದ ಅಲ್ಲಿಂದ ಇನ್ನೂ 7 ಡೇಸ್ ಇತ್ತಂತೆ, ಆವಾಗಲೇ ಹೊರಟುಬಿಟ್ಟಿದ್ದಾರೆ ಅವರು. ಇವತ್ತು ಅಂದರೆ ಸಂಡೇ ಅಲ್ವಾ, ಸಂಡೇ ಸಂಜೆ ಇವತ್ತು ಸಂಜೆ ಬರ್ತಾರಂತೆ ಬೆಂಗಳೂರಿಗೆ. ಅವರು ನಾಳೆ ಅಂದರೆ ಒಂದು ಸಲ ವಿಸಿಟ್ ಮಾಡಿ ಹೋಗ್ತೀನಾಕ ಮನೆ ಹತ್ರ ಬಂದು ಆಮೇಲೆ 1ನೇ ತಾರೀಕಿಂದ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಮಂಡೇ ಬರ್ತಾರೆ ಅನಿಸುತ್ತೆ. ಬಂದಮೇಲೆ ನಿಮ್ಮ ಜೊತೆ ಅದು ಪೂರ್ತಿಯಾಗಿ ಏನೇನೆಲ್ಲ ಆಗಿದೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಮತ್ತು ಹಾಗೆ ತುಂಬ ಜನ ಕೇಳ್ತಿದ್ದೀರಾ, ಆಫ್ಲೈನ್ ಕ್ಲಾಸ್ಗೂ ಅಷ್ಟೇ ತುಂಬ ಜನ ಕೇಳ್ತಿದ್ದೀರಾ. ಬಟ್ ನಾನು ಮನೇಲಿ ಮಾಡೋದ್ರಿಂದ ಆಫ್ಲೈನ್ ಕ್ಲಾಸು ನನಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಶಾಪ್ನೇ ಅಥವಾ ಏನಾದ್ರು ದೊಡ್ಡದಾಗಿ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇದೆ. ಅಥವಾ ಮನೇಲಿ ಮಾಡಿಕೊಂಡ್ರು ಇನ್ನೂ ಒಂದು 2-3 ಮಷಿನ್ನು ತಗೊಬರೋದಿದೆ. ನೋಡೋಣ, ಆದಷ್ಟು ಒಂದೊಂದೇ ಮಧ್ಯ ಮಧ್ಯೆ ಒಂದೊಂದು ಮಷಿನ್ನ ಮತ್ತು ಎಕ್ಸ್ಟ್ರಾ ತೊಗೊಳ್ಬೇಕು ಅಂತ ಇದ್ದೀನಿ, ರಾಲ್ಸನ್ ಮಷೀನು ಅಥವಾ ರೆನ್ಯೂ ಮಿಷಿನು. ಈಗಾಗಲೇ ನನ್ನ ಹತ್ರ ರಾಲ್ಸನ್ ಮಷಿನ್ ಇರೋದ್ರಿಂದ ರೆನ್ಯೂ ಮಿಷಿನ್ನ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸದ್ಯದಲ್ಲೇ ಆ ಮಿಷಿನ್ನು ಕೂಡ ತೊಗೊಳ್ತೀನಿ. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ ಆ ಮಷೀನು ಯಾವ ರೀತಿ ಇದೆ, ಸೇಮ್ ರಾಲ್ಸನ್ ಮಷಿನ್ ರೀತಿಯೇ ಇದೆಯಾ ಅಥವಾ ಬೇರೆ ಏನಾದ್ರು ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ಆಗಲಿ ಮತ್ತು ಎಕ್ಸ್ಟ್ರಾ ಫ್ಯೂಚರ್ ಆಗಲಿ ಇದೆಯಾ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಜನ ಏನು ಹೇಳ್ತಾರೆ, ರೆನ್ಯೂ ಮತ್ತು ರಾಲ್ಸನ್ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ ಶಾಪ್ನವರು ಕೂಡ. ಎರಡೂ ಒಂದೇ ಅಂದರೆ ಬಟ್ ಕಂಪನಿ ಬೇರೆ ಬೇರೆ ಅಂತ ಹೇಳ್ತಾರೆ. ನೋಡೋಣ, ಎಕ್ಸ್ಪೀರಿಯೆನ್ಸ್ ಮಾಡಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದೇನು, ನಿಮ್ಮ ಯಾರಾದ್ರೂ ಇಲ್ಲಿ ಅಂದರೆ ಏನು ಬೆಂಗಳೂರು ಬನಶಂಕರಿ 3rd stage near ಇರೋರು ಏನಾದ್ರು ಎಂಬ್ರಾಯ್ಡ್ರಿ ಮಷಿನ್ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಇದ್ದರೆ ಪ್ಲೀಸ್ ಅಂದರೆ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಫೋನ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನಗೇನಾದ್ರು ನಿಯರೆಸ್ಟ್ ಇದ್ದೀರಾ ಅಂತಂದರೆ, ನಿಮಗೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ಖಂಡಿತ ಬರ್ಬೋದು.
ಹಾಗೆ ಈ ವಿಡಿಯೋ ಹೇಗನ್ನಿಸ್ತು, ಈ ವಿಡಿಯೋ ನಿಮ್ಗೇನಾದ್ರು ಸ್ವಲ್ಪನಾದ್ರು ಯೂಸ್ ಆಗುತ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care, bye.